ಇಸ್ರೇಲಿ ಮಾಸ್ಟರ್ ನನ್ನ ಕೈಗೆ ನಿಜಕ್ಕೂ ಒಂದು weapon ಅಂತ ಕೊಟ್ಟದ್ದು ಸರಿಯಾಗಿ ಹನ್ನೊಂದನೇ ದಿನಕ್ಕೆ. ಅಲ್ಲಿ ತನಕ ಕೇವಲ ಪಾಠ. ಆದರೆ ಯಾವ ಯೂನಿಟ್ಟಿನವರೋ ಯಾವ ರ್ಯಾಂಕಿನವರೋ ಎಲ್ಲರಿಗೂ ಹೆಸರುಗಳಿದ್ವು. ನನಗೆ ಸ್ಯಾಮ್ ಎಂಬ ಹೆಸರಿದ್ದಂತೆ. ಆದರೆ ಅವತ್ತು ಇಸ್ರೇಲಿ ಮಾಸ್ಟರ್ ನಮ್ಮ ಕೈಗಳಿಗೆ ಬಂದೂಕು ಕೊಟ್ಟಾಗ ಎಲ್ಲರಿಗೂ ಆಶ್ಚರ್ಯ. ಇದೆಂಥ ಆಟಿಕೆ ಕೊಟ್ಟ ಮುದುಕ! ಅವೆಲ್ಲವೂ point two two centimetre automatic ಬೆರೆಟ್ಟಾಗಳು. ದೀಪಾವಳಿಯಲ್ಲಿ ಮಕ್ಕಳು ಕೇಪು ತುಂಬಿ ಪಟ್ಟನ್ನಿಸ್ತಾರಲ್ಲ, ಹಾಗಿದ್ದವು. ಬೇರೆ ಇನ್ಯಾವುದೇ ಪಿಸ್ತೂಲು ಇರದಿದ್ದಾಗ ಇವುಗಳನ್ನ ಟಾರ್ಗೆಟ್ ಪ್ರಾಕ್ಟೀಸಿಗೆ ಬಳಸಬಹುದು ಅಷ್ಟೆ. ಆದರೆ ಹಠಮಾರಿ ಮಾಸ್ಟರ್ ಖಚಿತ ದನಿಯಲ್ಲಿ ಹೇಳಿದ್ದ, ಇನ್ಮೇಲೆ ಇದೊಂದೇ ನಿಮ್ಮ weapon, point two two Beretta. ಅವತ್ತು ನನಗೆ ಎರಡು ವಿಷಯಗಳು ಸ್ಪಷ್ಟವಾಗಿದ್ದುವು. ಮೊದಲನೇದಾಗಿ, ಪ್ರಪಂಚದ ಅನೇಕ ಖ್ಯಾತ ಹತ್ಯೆಗಳಿಗೆ ಹಂತಕರು ಬಳಸಿದ್ದುದು ಇದೇ ಪಾಯಿಂಟ್ ಟೂ ಟೂ ಬೆರೆಟ್ಟಾ ಮತ್ತು ಇಸ್ರೇಲಿ ರಹಸ್ಯ ಸಂಸ್ಥೆಯಾದ ಮೊಸಾದ್ನ ರಹಸ್ಯ ಏಜೆಂಟರು ಜಗತ್ತಿನಾದ್ಯಂತ ಬಳಸುವ ಆಯುಧವೇ ಅದು. ಇಟಲಿಯಲ್ಲಿ ತಯಾರಾಗುವ ಬೆರೆಟ್ಟಾ ಕೇವಲ ನಲವತ್ತು ಔನ್ಸ್ಗಳಷ್ಟು ತೂಕವಿದ್ದು ಹನ್ನೆರಡಕ್ಕೂ ಕಡಿಮೆ ಇಂಚು ಉದ್ದವಿರುತ್ತದೆ. ಒಂದು ಸಲಕ್ಕೆ ಹತ್ತು ರೌಂಡ್ಸ್ ತುಂಬಬಲ್ಲ ಮ್ಯಾಗಝೀನ್ ಅದರದ್ದು. ಆದರೆ ಮನುಷ್ಯ ದಿವಿನಾಗಿದ್ದರೆ ಎದುರಿಗೆ ನಿಂತು ಹೊಟ್ಟೆಗೆ ಹತ್ತು ರೌಂಡ್ಸು ಹಾರಿಸಿದ್ರೂ ಅವನು ನಡೆದುಕೊಂಡು ನಿಮ್ಮೆಡೆಗೆ ಬರುತ್ತಲೇ ಇರುತ್ತಾನೆ. ಬೀಳಬೇಕಾದ ಆಯಕಟ್ಟಿನ ಜಾಗಕ್ಕೆ ಒಂದೇ ಒಂದು ಕಾಡ್ತೂಸು ಬಿದ್ದರೂ ಫಿನಿಶ್. ಹತ್ತಿರದಿಂದ ನಿಂತು ಗುಂಡಿಕ್ಕೋದಕ್ಕೆ ಪಾಯಿಂಟ್ ಟೂ ಟೂ ಬೆರೆಟ್ಟಾ ಹೇಳಿ ಮಾಡಿಸಿದಂತಹ weapon. ನೆನ್ಪಿಟ್ಕೊಳ್ಳಿ, ನಿಮ್ಮ ಕೆಲಸ ಯುದ್ಧದ ಬಯಲಿನಲ್ಲಿ ಶತ್ರುವಿನೊಂದಿಗೆ ಬಡಿದಾಡುವಂತಹದ್ದಲ್ಲ. ನೀವೊಬ್ಬ ಏಜೆಂಟ್. ಈ ಕ್ಯಾಲಿಬರ್ ಬೆರೆಟ್ಟಾದಲ್ಲಿ ಮೈಲಿಗಟ್ಟಲೆ ದೂರ ನಿಂತು ಹೊಡಿಬೇಕಾಗಿಲ್ಲ. ಸೊ ಇದು ರೇಂಜ್ಗೆ ಸಂಬಂಧಪಟ್ಟಿದ್ದಲ್ಲ. ಹೊಡೆದ ಗುಂಡು ಎಷ್ಟು ಆಳಕ್ಕೆ ನುಗ್ಗಿ ಎಷ್ಟು ದೊಡ್ಡ ದೊಗರ್ ಮಾಡುತ್ತೆ ಅನ್ನೋದು ಮುಖ್ಯ ಅಲ್ಲ. ಮೊಳಕೈ ಉದ್ದದ ಸುತ್ತಿಗೆಯಂತಹ ರಿವಾಲ್ವರ್ ಹಿಡಿದುಕೊಂಡು ಓಡಾಡೋದು ಮೂರ್ಖತನದ ಕೆಲಸ. ಈ ಜಾತಿಯ ಬೆರೆಟ್ಟಾ ಕರಾರುವಕ್ಕಾಗಿ ಕೆಲಸ ಮಾಡುತ್ತೆ. ತುಂಬಾ ಹಗುರ ಕೂಡ, ನಲವತ್ತೇ ಔನ್ಸು. ಅಡಗಿಸಿ ಇಟ್ಟುಕೊಂಡು ಒಯ್ಯೋದು ಸುಲಭ. ಒಮ್ಮೆ ಉಪಯೋಗ ಮಾಡಿದ್ದನ್ನ ನೀವು ಇನ್ನೊಮ್ಮೆ ಮುಟ್ಟೋದಿರ್ಲಿ, ನೋಡೋದೂ ಇಲ್ಲ. ಆ ವಿಷಯ ಮುಂದೆ ನಿಮಗೆ ಗೊತ್ತಾಗತ್ತೆ. ನೀವು ಮಿಲಿಟರಿಯಲ್ಲಿದ್ದಾಗ ದೊಡ್ಡ weapon ಉಪಯೋಗಿಸಿರ್ತೀರಿ. ನನಗೆ ಗೊತ್ತು, ಪಾಯಿಂಟ್ ತ್ರೀ ಏಯ್ಟ್ ಇದೆ, ಪಾಯಿಂಟ್ ಫೋರ್ ಫೈವ್ ಇದೆ, ಹೆಬ್ಬೆರಳ ಗಾತ್ರದ ನೈನ್ ಎಂ ಎಂ ಇದೆ. ಆದರೆ ಬಿಲೀವ್ ಮೀ, ನಿಮ್ಮ ಕೈಗೆ ನಾನು ಕೊಟ್ಟಿರೋದು ಪಕ್ಕಾ ಮಷಿನ್. ಟ್ರಸ್ಟ್ ಮೀ, ಇದರಲ್ಲಿ ಉಳಿದೆಲ್ಲ ಬಂದೂಕುಗಳಿಗಿಂತ ಹೆಚ್ಚಿನದೊಂದು ಸೌಲಭ್ಯ ಇದೆ. ಅದನ್ನ ಗಮನಿಸಿ. ಜಸ್ಟ್ ಫಿಮ್ ಅಷ್ಟೆ. ದೊಡ್ಡ ಶಬ್ದವೂ ಆಗಲ್ಲ. ಅಸಲು ಪಿಸ್ಟಲ್ಗೆ ಸೈಲೆನ್ಸರ್ ಬಳಸುವ ಅವಶ್ಯಕತೆ ಕೂಡ ಬರಲ್ಲ. ಹತ್ತಿರದಿಂದ ಗುರಿಯಿಟ್ಟ ಪಿಸ್ಟಲ್ನ ಕುದುರೆ ಎಳೆದ್ರೆ ಅವನು ನೆಲಕ್ಕೆ ಬಿದ್ದ ಮೇಲೇನೆ ಕೊಲೆ ಆಯ್ತು ಅಂತ ಗೊತ್ತಾಗೋದು. ಫೆಮ್.
ಬರೂಚ್ ಕೊಹೆಮ್ ಅಷ್ಟೆಲ್ಲ ಹೇಳಿದ ನಂತರವೂ ನಮ್ಮ ಗುಂಪಿಗೆ ಕೈಗಳಲ್ಲಿದ್ದ ಆಟಿಕೆಯಂತಹ ಪಿಸ್ತೂಲಿನ ಬಗ್ಗೆ ನಂಬಿಕೆ ಹುಟ್ಟಿರಲಿಲ್ಲ. ಯಾವ ಥರ ಪಿಸ್ತೂಲಿದು? ಅಸಲು ರೇಂಜೇ ಇಲ್ಲದ ಇದರಿಂದ ದೂರ ನಿಂತು ಶತ್ರುವನ್ನ ಕೊಲ್ಲೋದು ಸಾಧ್ಯವೇ ಇಲ್ಲ. ತುಂಬಾ ಹತ್ತಿರದಲ್ಲಿ ನಿಂತು ಕುದುರೆ ಎಳೀಬೇಕು. ಆದರೆ ಸ್ಯಾಮ್, ನೀವು ಹೋಗ್ತಾ ಇರೋದು ಯುದ್ಧಕ್ಕಲ್ಲ, ಆನೆ ಶಿಕಾರಿಗೂ ಅಲ್ಲ. ಆನೆ ಶಿಕಾರಿಗೆ ಮ್ಯಾಗ್ನಮ್ ಓಪಸ್ ಬಂದಕ್ ಬಳಸ್ತಾರೆ. ಯುದ್ಧದ ಮಾತೇ ಬೇರೆ. ಅದಕ್ಕೆ ಟ್ಯಾಂಕ್ ಬೇಕು, ಫಿರಂಗಿ ಬೇಕು, ಬೋಫೋರ್ಸ್ನಂತಹ ಫೀಲ್ಡ್ ಗನ್ ಬೇಕು. ಕೆಲಸಕ್ಕೆ ಬಾರದ ರೌಡಿಗಳು, ಮಾಫಿಯಾದವರು ಇಂಗ್ಲಿಷ್ ಎಲ್ ಜಿ ಥರದ ಬಂದೂಕು ಉಪಯೋಗ ಮಾಡ್ತಾರೆ. ಆದರೆ ನಿಮಗೆ ಅದು ಯಾವುದೂ ಬೇಡ. ಮನುಷ್ಯ ಸಾಯ್ಬೇಕು, that's all. ಅದಕ್ಕೆ ಈ ಪಾಯಿಂಟ್ ಟೂ ಟೂ ಸಾಕು. ಇನ್ನೊಂದು ಮಾತು ಚೆನ್ನಾಗಿ ತಿಳ್ಕೊಳ್ಳಿ, ನಾನ್ ಕೈಗೆ ಕೊಟ್ಟಿರೋ ಯಾವ ಪಿಸ್ತೂಲ್ಗೂ ಸೇಫ್ಟಿ ಕ್ಯಾಚ್ ಇಲ್ಲ. ಅಕಸ್ಮಾತ್ ಪಿಸ್ತೂಲ್ ನೆಲಕ್ಕೆ ಬಿದ್ರೆ, ಯಾರೋ ಗೊತ್ತಿಲ್ಲದವರ ಕೈಗೆ ಸಿಕ್ಕರೆ, ನೀವೇ ಮೈಮರೆತು ಕುದುರೆ ಎಳೆದು ಬಿಟ್ರೆ ಗುಂಡು ಹಾರ್ಬಿಡುತ್ತೆ. ಅಕಸ್ಮಾತಾಗಿ ಹಾರಿದ ಗುಂಡು ಯಾರದ್ದಾದರೂ ಪ್ರಾಣ ತೆಗಿಬಹುದು. ಸೇಫ್ಟಿ ಕ್ಯಾಚ್ ಅನ್ನೋದೇ ದೊಡ್ಡ ಸಮಸ್ಯೆಯಾಗಿ ಸಮಯ ತೆಗೆದುಕೊಂಡು ಗುಂಡು ಹಾರಿಸೋದನ್ನೇ ತಡೆದು ಬಿಡುತ್ತೆ. ಎದುರಿಗೆ ಇದ್ದವನ ಕೈಲಿ ವೆಪನ್ ಇದ್ದಿದ್ದೇ ಆದರೆ ನೀವೇ ಫಿನಿಶ್. ಕೈಲಿರೋ ವೆಪನ್ ಯಾವ ಕ್ಷಣದಲ್ಲಾದರೂ ಉಪಯೋಗ ಮಾಡೋಕೆ ಸಾಧ್ಯವಾಗೋ ಸ್ಥಿತಿಲಿ ಇರಬೇಕು. ಯಾವಾಗ ಗುಂಡು ಹಾರಿಸಿದ್ರೂ ನಿಮ್ಮ ಎರಡೂ ಕೈಗಳನ್ನ ಬಳಸಿ. ಒಂದು ಕೈಲಿ ಕುದುರೆ ಎಳೆದ್ರೆ ಮಾರನೆಯ ಕ್ಷಣ ಇನ್ನೊಂದು ಕೈಯಿಂದ ಬ್ಯಾರಲ್ನ ಮೇಲಿರೋ ಕಾಕ್ನ ಹಿಂದಕ್ಕೆಳೆದು ಇನ್ನೊಂದು ರೌಂಡ್ ಫೈರ್ ಮಾಡೋಕೆ ರೆಡಿ ಆಗಿಬಿಡಿ. ಪಿಸ್ತೂಲ್ ಅನ್ನೋದು ನಿಮ್ಮ ದೇಹದ ಒಂದು ಭಾಗವಾಗಿ ಬಿಡಬೇಕು. ಆದರೆ ಯಾರನ್ನಾದರೂ ಕೊಲ್ಲಬೇಕು ಅಂದಾಗ ಮಾತ್ರ ವೆಪನ್ ಕೈಲಿಟ್ಕೊಳ್ಳಿ. ಪಿಸ್ಟಲ್ ಹೊರಕ್ಕೆ ತೆಗೆದ ಮೇಲೆ ಫೈರ್ ಮಾಡಲೇಬೇಕು, ಗುಂಡು ಹಾರಿಸಲೇಬೇಕು. ಎರಡೂ ಕೈ ಬಳಸಿ ಫೈರ್ ಮಾಡೋದನ್ನ ಸಾವಿರ ಸಾವಿರ ಸಲ ಪ್ರಾಕ್ಟೀಸ್ ಮಾಡಿ. ಕಿಸೆಯಲ್ಲಿರೋ ಕನ್ನಡಕ, ಹ್ಯಾಂಡ್ ಕರ್ಚೀಫು, ಪರ್ಸು ಇವುಗಳನ್ನ ಹೇಗೆ ಉಪಯೋಗ ಮಾಡ್ತಿರಲ್ಲ ಹಾಗೆ ಹಾಗೆ ಪಿಸ್ಟೋಲ್ ಕೂಡ ಸರಾಗವಾಗಿ ಉಪಯೋಗ ಮಾಡೋ ಹಾಗಿರ್ಬೇಕು. ನಿದ್ದೇಲು ಮಗ್ಲು ಬದಲಾಯಿಸಿದ್ರೆ ಪಕ್ಕನೆ ಪಿಸ್ಟಲ್ ಎಳ್ಕೊಂಡು ಫೈರ್ ಮಾಡೋ ಹಾಗಿರ್ಬೇಕು. Even even when you are fucking your wife, just shoot. Gun ಇರೋದೇ ಅದಕ್ಕೆ, ಸಾಯಿಸೋದಕ್ಕೆ ಅಂದಿದ್ದ ಇಸ್ರೇಲಿ ಮಾಸ್ಟರ್. ಪಕ್ಕನೆ ನೆನಪಾದವಳು ಲ್ಯಾವಿ. ಮದುವೆ ಆಗೋ ತನಕ ಮೈ ಮುಟ್ಟೋದಿಕ್ಕೂ ಬಿಟ್ಟಿರಲಿಲ್ಲ. ಒಂದೇ ಒಂದು ಸಲ ಅವಳ ಕೊರಳ ಇಳಿಜಾರಿಗೆ ಮುತ್ತು ಕೊಟ್ಟಿದ್ದಕ್ಕೆ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಳು. ತುಂಬಾ ಮಡಿ ಮಡಿ ವಾತಾವರಣದಲ್ಲಿ ಬೆಳೆದ ಹುಡುಗಿ. ಅವಳಿಗೆ ವಿಪರೀತವೆನ್ನಿಸುವ ದೊಡ್ಡ ಆಸೆಗಳೇನೂ ಇರಲಿಲ್ಲ. ಮೊದಲ ಸಲ ಅವಳು ಹಾಗಂತ ಉತ್ತರಿಸಿದಾಗ ಆಶ್ಚರ್ಯವಾಗಿತ್ತು. ಸ್ಕೂಲ್ ಟೀಚರ್ ಅಷ್ಟೇ, ಪುಟ್ಟ ಮಕ್ಕಳಿಗೆ ಪಾಠ ಹೇಳುವ ಟೀಚರ್ ಆಗಬೇಕು. ಅವಳ ಸೌಂದರ್ಯದ ಬುದ್ಧಿವಂತಿಕೆಯ ಅಗಾಧತೆ ಅವಳಿಗೆ ಗೊತ್ತಿರಲಿಲ್ಲವೆಂದಲ್ಲ, ಆದರೆ ಆಸೆಗಳ ಉಯ್ಯಾಲೆಯಲ್ಲಿ ಕೂಡುವ ಮನಸ್ಸಲ್ಲ ಅದು. ಅಲ್ಲೆಲ್ಲೋ ಅಮೆರಿಕಕ್ಕೆ ಹೋಗಬೇಕು, ಅಪಾರ್ಟ್ಮೆಂಟಿನ ಅರವತ್ತೇಳನೇ ಮಹಡಿಯಲ್ಲಿ ನಿಂತು ಕಿಟಕಿ ತೆರೆದರೆ ಸಮುದ್ರ ಕಾಣಬೇಕು, ಮೈ ತುಂಬ ಒಡವೆ ಹಾಕಿಕೊಳ್ಬೇಕು, ಓಹೋ ಅಂಥವೆಲ್ಲ ಅವಳಿಗೆ ಬೇಕಾಗಿರಲಿಲ್ಲ. ಪಾಲಿ ಬೆಟ್ಟದ ಮನೆ ನೋಡಿದಾಗ್ಲೇ ಇಷ್ಟು ದೊಡ್ಡದಾ, ಟೂ ಮಚ್.
ಅಂತ ಉದ್ಗರಿಸಿದ್ದಳು. ಪ್ರಾಪಂಚಿಕ ವಿಷಯಗಳಲ್ಲಿ ನಾನು ಅಲ್ಪತೃಪ್ತೆ, ಶುದ್ಧ ಸಂಸಾರಿ. ಆದರೆ ಪ್ರೀತಿ ಮಾತ್ರ ತುಂಬ ಬೇಕು. ಇರುವ ಪ್ರೀತಿ ಎಲ್ಲ ಬೇಕು ನಂಗ್ ನಂಗೆ ಎಂಬುದು ಲ್ಯಾವಿಯ ಸಿದ್ಧಾಂತ. ಅವಳು ನನ್ನ ಬಗ್ಗೆ ಅದೆಷ್ಟು ಪೊಸೆಸಿವ್ ಎಂಬುದು ಪ್ರೀತಿಸಲು ಆರಂಭಿಸಿದ ದಿನಗಳಲ್ಲೇ ನನ್ನ ಅರಿವಿಗೆ ಬಂದಿತ್ತು. ನಾನು ಸೇಲಾ ಪಾಸ್ನ ಪೋಸ್ಟಿಂಗ್ನಲ್ಲಿ ಇದ್ದಾಗ ಲ್ಯಾವಿಯಿಂದ ಬರುತ್ತಿದ್ದ ಪತ್ರಗಳು ಅದೆಷ್ಟು ತೀವ್ರತೆಯಿಂದ ಕೂಡಿರುತ್ತಿದ್ದುವು. ಫೀವರಿಶ್. ಮದುವೆಗೆ ಮುಂಚಿನ ಆ ದಿನಗಳಲ್ಲಿ ಹೆಣ್ಣು ತುಂಬಾ ಭಾವುಕಳಾಗ್ತಾಳೆ. ಅವಳಿಗೆ ಪ್ರೀತಿ ಬೇಕು. ಕೇವಲ ಬೆಚ್ಚನೆಯ, ಆಹ್ಲಾದ ಹುಟ್ಟಿಸುವ, ಮನಕ್ಕೆ ಹಿತವೆನ್ನಿಸುವ ರೊಮ್ಯಾಂಟಿಕ್ ಆದ ಮನಸ್ಥಿತಿ. ಅದೇ ತರಹದ ಪ್ರತಿಸ್ಪಂದನವನ್ನ ಗಂಡಿನಿಂದ ಬಯಸ್ತಾಳೆ. ಆದರೆ ಗಂಡಸಿಗೆ ಪ್ರೀತಿ, ಭಾವುಕತೆ, ಆಹ್ಲಾದದ ಆಸೆಯ ಜೊತೆಗೆ ನಿಗಿ ನಿಗಿ ಕಾಮವೂ ಇರುತ್ತದೆ. ಅದೆಂತಹ ಡ್ರೀಮರ್ ನಾನು! ಸೇಲಾಪಾಸ್ನಲ್ಲಿ ದಟ್ಟ ಮಂಜಿನ ಮಧ್ಯೆ ಶುದ್ಧ ಯೂನಿಫಾರ್ಮ್, ಅದರ ಮೇಲೊಂದು ಕೋಟ್ ಪರ್ಕಾ ಹಾಕಿಕೊಂಡು ನಡೀತಾ ಇದ್ರೆ, ಜೀಪಿನಲ್ಲಿ ಭಾರತದ ಗಡಿಗಳ ತನಕ ಹೋಗುತ್ತಿದ್ದರೆ, ಕೆಲವೇ ಸೈನಿಕರಿರುವ ಬಂಕರ್ಗಳಿಗೆ ಭೇಟಿ ನೀಡಿದರೆ, ಮಂಜಿನಲ್ಲಿ ಕಾಲೂರಿ ನಿಂತ ಸಿಪಾಯಿಗಳ ಜೊತೆಯಲ್ಲಿ ನಿಂತು ಆ ನಿರ್ದಯಿ ಚಳಿಯಲ್ಲಿ ಮಾತನಾಡ್ತಾ ಇದ್ರೆ, ಮೈ ಗಾಡ್, ನನ್ನನ್ನ ಬೆಚ್ಚಗೆ ಇಡ್ತಾ ಇದ್ದದ್ದೇ ಲ್ಯಾವಿಯ ನೆನಪು ಮತ್ತು ಅವಳ ಪತ್ರಗಳು. ಸೇಲಾಪಾಸ್ ಎಂಬುದು ಹದಿನಾಲ್ಕು ಸಾವಿರ ಅಡಿಗಳ ಎತ್ತರದಲ್ಲಿದೆ. ಅದನ್ನ ಚೀನಿ ಸೈನಿಕರು ನುಗ್ಗಿ ಬಂದು ಆಕ್ರಮಿಸಿಕೊಂಡಾಗ ಅದೆಷ್ಟು ಜನ ಭಾರತೀಯ ಯೋಧರು ಸತ್ತರು. ಕಟ್ಟಕಡೆಯ ಬುಲೆಟ್ ಹಾಗೂ ಕಟ್ಟಕಡೆಯ ಸೈನಿಕ ಬಾಕಿ ಇರೋ ತನಕ ಕೀಪ್ ಫೈಟಿಂಗ್. ಆದರೆ ಚೀನಿಯರು ಗುಂಡಿಕ್ಕಿ ಕೊಂದದ್ದಕ್ಕಿಂತ ಸೇಲಾಪಾಸ್ನ ಹಿಮಶಿಖರದ ಮೇಲಿನ ಆ ನಿರ್ದಯಿ ಚಳಿಯೇ ನಮ್ಮ ಹುಡುಗರನ್ನ ಕೊಂದಿತ್ತು. ಉಡಲು ಬೆಚ್ಚಗಿನ ಬಟ್ಟೆ ಇರಲಿ, ಕಟ್ಟಿಕೊಳ್ಳುವ ಬೂಟು ಕೂಡ ಗತಿಯಿಲ್ಲದೆ ಭಯಾನಕ ಕಂದರಗಳಲ್ಲಿ ನಿಂತು ನಿಶ್ಚಲರಾಗಿ ಹೋದರಲ್ಲ ಹುಡುಗರು. ತವಾಂಗ್, ಸೇಲಾಪಾಸ್, ಜಸ್ವಂತ್ಗಢ್, ಬೂಮ್ಲಾ, ಲೂಮ್ಲಾ ಅಲ್ಲಿಗೆ ಕೊನೆ. ಅಲ್ಲಿ ನಿಂತರೆ ಚೀನಾದ ಯಾವುದೋ ಹಳ್ಳಿ. ಅಲ್ಲಲ್ಲೇ ತಿರುಗುವ ವಿಂಡ್ಮಿಲ್ಗಳು ಸ್ಪಷ್ಟವಾಗಿ ಕಣ್ಣಿಗೆ ಕಾಣುತ್ತಿದ್ದವು. ಆದರೆ ಬದುಕು ಮಾತ್ರ ಭಯಾನಕ. ಲೂಮ್ಲಾದ ಮೊನ್ಪಾ ಬುಡಕಟ್ಟಿನ ಹುಚ್ಚು ಹಳ್ಳಿಗನೊಬ್ಬ ವಿಪರೀತ ಕುಡಿದು ಸರಿಯಾದದ್ದೊಂದು ಹೊದಿಕೆಯೂ ಇಲ್ಲದೆ ಊರ ಜಗಲಿಯ ಮೇಲೆ ಉರುಳಿಕೊಂಡವನು ಬೆಳಗ್ಗೆಯ ಹೊತ್ತಿಗೆ ಸತ್ತು ಕೊರಡಾಗಿ ಹೋಗಿದ್ದ. ಕಪಡಾ ಠೀಕ್ ಪಹನೋ, ಇವತ್ತು ಅಂಥ ಚಳಿ ಏನಿಲ್ಲ ಅಂದ್ಕೊಂಡು ಕೋರ್ಟ್ ಪರ್ಕ ಬಿಟ್ಟು ಕ್ಯಾಂಪಿನಿಂದ ಹಾಗೆ ಹೊರಬಿದ್ದೀಯ. It gives false warmth. ಈ ಚಳಿ ಕೊಂದೇ ಬಿಡ್ತದೆ ಅಂತ ಮೊಟ್ಟ ಮೊದಲ ದಿನವೇ ಪ್ಲಟೂನ್ ಕಮಾಂಡರ್ ಪಲಿತ್ ಚಟರ್ಜಿ ಎಚ್ಚರಿಸಿದ್ದ. ಎಂಥ ಬಿಸಿನೀರಿನಲ್ಲಿ ಸ್ನಾನ ಮಾಡಿದ್ರೂ ಮೈ ಒರೆಸಿ ಬಟ್ಟೆ ಹಾಕಿಕೊಳ್ಳುವಷ್ಟರಲ್ಲಿ ಪ್ರಾಣ ಹೋದಂತಾಗಿ ಬಿಡ್ತಾ ಇತ್ತು. ಆದರೂ ಸೇಲಾಪಾಸ್ನಲ್ಲಿ ಕಳೆದ ದಿನಗಳು ಅದ್ಭುತ. ತರಬೇತಿಗಳಿಗೇನಂತೆ ಲೆಕ್ಕವಿಲ್ಲದಷ್ಟಾಗಿದ್ದವು. ಸೈನ್ಯದ ಸಿದ್ಧಾಂತವೇ ಅದು. ನೆಮ್ಮದಿಯ ದಿನಗಳಲ್ಲಿ ದೇಹ ದಂಡಿಸು, ಬೆವರು ಹರಿಸು. ಆಗ ಎಷ್ಟೆಷ್ಟು ಬೆವರು ಹರಿಸುತ್ತೀಯೋ ಯುದ್ಧದಲ್ಲಿ ಅಷ್ಟು ಕಡಿಮೆ ರಕ್ತ ಹರಿಸುತ್ತೀಯ. Sweat more, bleed less.
ನಿಜವಾದ ದೇಹದಂಡನೆ ಅಂತ ನನಗೆ ಆದದ್ದೇ ಸೇಲಾಪಾಸ್ನಲ್ಲಿ. ಜೀವನವಿಡೀ ಆ ಹಿಮಶಿಖರದ ಮೇಲೆ ಕಳೆಯುತ್ತೀಯಾ ಅಂತ ಕೇಳಿದ್ದಿದ್ರೆ ಎಸ್, ಖಂಡಿತ ಖಂಡಿತ ಇದು ಬಿಡ್ತಾ ಇದ್ದೆ. ಅಧಿಕಾರಿಗಳಿಗೆ ನಾನು ಇಷ್ಟವಾಗ್ತಾ ಇದ್ದಿದ್ದೆ ಆ ಕಾರಣಕ್ಕೆ. ಬೆಟಾಲಿಯನ್ನಿನಲ್ಲಿ ನಾನು ಅಂದ್ರೆ ಅವರಿಗೆ ನನ್ನೆಡೆಗಿದ್ದ ಪ್ರೀತಿಯೇ ಬೇರೆ. ಸೈನಿಕರಿಗಂತೂ ನನ್ನ ಒಂದು ಕಣ್ಣ ಇಶಾರೆ ಸಾಕಿತ್ತು, ಪ್ರಾಣ ಬಗೆದು ಎದುರಿಗಿಟ್ಟು ಬಿಡ್ತಾ ಇದ್ರು. ನಿಜವಾದ ಲೀಡರ್ಶಿಪ್ ನನ್ನಲ್ಲಿ ಬೆಳೆದದ್ದೇ ಅಲ್ಲಿ. ಆಶ್ಚರ್ಯವೆಂದರೆ ಸ್ಯಾಮ್ ಕೇವಲ ದೈತ್ಯ ದೇಹಿಯಲ್ಲ, ಎಂಥ ಸವಾಲನ್ನು ಸ್ವೀಕರಿಸಿ ಅತಿ ಕಷ್ಟದ ಟಾಸ್ಕ್ ಒಂದನ್ನ ಸಂಭಾಳಿಸಬಲ್ಲವನಷ್ಟೇ ಅಲ್ಲ, ಅವನವು ಚಿರತೆಯ ಕಣ್ಣು, ನಾಗರ ಕಿವಿ ಅನ್ನುತ್ತಿದ್ದರು. ನನಗೆ ಅದೆಲ್ಲಿಂದ ಬಂದ, ಯಾರಿಂದ ಬಂದ ಸ್ವಭಾವವೋ ಕಾಣೆ. ಸುತ್ತಲಿನ ಅತಿ ಚಿಕ್ಕ ಚಲನವೂ ನನಗೆ ತಕ್ಷಣ ಅರಿವಿಗೆ ಬರುತ್ತಾ ಇತ್ತು. ಶತ್ರುವು ಅಲ್ಲೆಲ್ಲೋ ಕದಲಿದರೆ, ಸ್ಥಾವರ ಬದಲಾಯಿಸಿದರೆ ನನಗೆ ಗೋಚರವಾಗ್ತಾ ಇತ್ತು. ಅದನ್ನು ಮಿಲಿಟರಿ ಇಂಟೆಲಿಜೆನ್ಸ್ ಅಂತಾರೆ. ಅದಕ್ಕೆ ಪ್ರತ್ಯೇಕ ವಿಭಾಗವೇ ಇದೆ, ಇಂಟ್ ಕೋರ್. ಅಲ್ಲೂ ಕೆಲಸ ಮಾಡ್ತೀಯಾ? ನಾನು ಆ ಪ್ರಶ್ನೆಗೂ ಉತ್ತರಿಸಿದ್ದೆ, ಎಸ್. ಒಮ್ಮೊಮ್ಮೆ ಲ್ಯಾವಿಗೆ ಬದುಕನ್ನೆಲ್ಲ ವಿವರಿಸಿ ನನಗೆ ಅನಿಸಿದ್ದನ್ನೆಲ್ಲ ಅಕ್ಷರಗಳಲ್ಲಿ ಚಿತ್ರಿಸಿ ಕಳಿಸೋಣ ಅನ್ನಿಸ್ತಾ ಇತ್ತು. ಆದರೆ ಆ ಕೆಲಸ ಯಾವತ್ತಿಗೂ ಮಾಡಲಿಲ್ಲ. ಅಪ್ಪನಿಂದ ಬಂದ ಸ್ವಭಾವವ ಗೊತ್ತಿಲ್ಲ. ಇಂಟ್ ಕೋರ್ನಲ್ಲಿ ಹಿರಿಯ ಅಧಿಕಾರಿಗಳು ತುಂಬಾ ಮೆಚ್ಚುವ ಮಾತುಗಳನ್ನ ಆಡಿದಾಗ ಅಪ್ರಯತ್ನ ಪೂರ್ವಕವಾಗಿ ಅಪ್ಪ ನೆನಪಾಗ್ತಾ ಇದ್ದ. ಅಮ್ಮನೊಂದಿಗೆ ಅಪ್ಪ ಅಂಥ ಯಾವ ವಿಷಯಗಳನ್ನೂ ಹಂಚಿಕೊಳ್ತಾ ಇರಲಿಲ್ಲ. ಆದರೆ ಜಸ್ವಂತ್ ಗಢದ ಸಂಗತಿಯನ್ನ ಮಾತ್ರ ಲ್ಯಾವಿಯೊಂದಿಗೆ ಹಂಚಿಕೊಳ್ಳದೆ ಇರಲು ಸಾಧ್ಯವಾಗಲಿಲ್ಲ. ಸೇಲಾಪಾಸ್ಗೆ ಹತ್ತಿರದಲ್ಲೇ ಇದೆ ಕಣೆ ಜಸ್ವಂತ್ ಗಢ. ಒಮ್ಮೆಲೆ ಹಿಮಶಿಖರದ ಮೇಲಿಂದ ಸಾವಿರಗಟ್ಲೆ ಚೀನಿ ಸೈನಿಕರು ಇಳಿದಿಳಿದು ಇಳಿದಿಳಿದು ಬಂದ್ಬಿಟ್ರಲ್ಲ. ಆಗ ಕಾಲೂರಿ ನಿಂತು ಅವರೊಂದಿಗೆ ಬಡದಾಡ್ದವರೇ ನಮ್ಮ ದೇಶದ ಧೀರರು. ಇಂಥದ್ದೊಂದು ಯುದ್ಧ ಅಥವಾ ಆಕ್ರಮಣ ಆಗಬಹುದು ಅಂತ ಅಂದಾಜು ನಮಗಿರ್ಲಿಲ್ಲ. ಯಾವುದೇ ಸಿದ್ಧತೆ ಕೂಡ ಮಾಡ್ಕೊಂಡಿರ್ಲಿಲ್ಲ. ಅವರಾದರೂ ಸೂಳೆ ಮಕ್ಕಳು ಮಾಡಬಾರದು ಮೋಸ ಮಾಡಿದರು. ಹಿಂದಿ ಚೀನಿ ಭಾಯಿ ಭಾಯ್ ಮಂತ್ರ ಪಠಿಸುತ್ತಲೇ ಇದ್ದರು. ನಮ್ಮ ಪ್ರಧಾನಿಯಾಗಿದ್ದ ನೆಹರು ಅವಿವೇಕಿ ಕಣೆ. ಹೋದ ಹೋದಲ್ಲೆಲ್ಲ ಶಾಂತಿ ಮಂತ್ರ ಹೇಳುತ್ತಾ ಬಿಳಿ ಪಾರಿವಾಳ ಹಾರಿಬಿಡ್ತಾ ಇದ್ದ. ಇಲ್ಲಿ ಚೀನಾದ ಗಡಿಯೊಳಕ್ಕೆ ಚಿಕ್ಕ ಕಣ್ಣಿನ ರಾಕ್ಷಸ ಸೇನೆ ಮಿಡತೆಗಳಂತೆ ನುಗ್ಗಿಬಿಟ್ಟಿತು. ಆಗ ಸೇಲಾಪಾಸ್ನಲ್ಲಿ ಬಡಿದಾಡಲು ಅವಡುಗಚ್ಚಿದವನೇ ಸುಬೇದಾರ್ ಜಸ್ವಂತ್ ಸಿಂಗ್. ಜೊತೆಯಲ್ಲಿನ ಸೈನಿಕರೆಲ್ಲ ಸತ್ತೋಗಿದ್ರು. ಅವರ ಕೈಲಿದ್ದ ಬಂದೂಕುಗಳನ್ನ ಅವಚಿಕೊಂಡವನೇ ಒಂದು ಬಂಕರ್ ಸೇರ್ಕೊಂಡು ಐದು ಕಿಂಡಿಗಳಿಂದ ಒಂದೊಂದು ಸಲ ಒಂದೊಂದು ಬಂದೂಕು ಹಾರಿಸುತ್ತಾ ಬಂಕರಿನ ಒಳಗೆ ನಮ್ಮವರು ತುಂಬಾ ಜನರಿದ್ದಾರೇನೋ ಎಂಬ ಭ್ರಮೆ ಹುಟ್ಟಿಸಿ ರಾಕ್ಷಸ ಸೇನೆಯನ್ನ ತುಂಬಾ ಹೊತ್ತು ತಡೆದು ನಿಲ್ಲಿಸಿದ್ದ. ಅವನು ಅವನು ಶುದ್ಧ ಸೈನಿಕ ಕಣೆ, ಹೆದರಿ ಓಡಲಿಲ್ಲ. ಹಾಗೆ ಓಡಿ ಹೋಗಿ ನಾಪತ್ತೆಯಾದವರನ್ನ ಭಾಗ್ ದೌಡ್ ಅನ್ನೋ ಪಟ್ಟಿಗೆ ಸೇರಿಸ್ತಾರೆ ಸೈನ್ಯದಲ್ಲಿ. ಒಬ್ಬ ಸೈನಿಕನಿಗೆ ಅದಕ್ಕಿಂತ ದೊಡ್ಡ ಅವಮಾನ ಮತ್ತೊಂದಿಲ್ಲ. ಕೀಪ್ ಫೈಟಿಂಗ್, ಕೊನೆಯ ಗುಂಡು ಕೊನೆಯ ಸೈನಿಕ.
ಇದ್ದ ಕಾಡತೋಸು ಮದ್ದು ಗುಂಡುಗಳೆಲ್ಲ ಸ್ತಬ್ಧವಾಗಿ ಹೋದ ಮೇಲೆ ಎಷ್ಟೋ ಹೊತ್ತಿನ ನಂತರ ಚೀನಿ ಸೈನಿಕರು ಕಳ್ಳ ಹೆಜ್ಜೆ ಇಡುತ್ತಾ ಅಳುಕುತ್ತಾ ಬಂಕರಿನ ಒಳಕ್ಕೆ ಬಂದು ನೋಡಿದ್ರೆ ಏನಿದೆ? ಐದೂ ಬಂದೂಕು ಖಾಲಿ. ಲಾಸ್ಟ್ ಬುಲೆಟ್ ಅದು ಸಿಕ್ಕಿದ್ದು ಧೀರ ಸುಬೇದಾರ್ ಜಸ್ವಂತ್ ಸಿಂಗ್ನ ಎದೆಯಲ್ಲಿ. ವೀರ ಮರಣ ಅಂದ್ರೆ ಅದು ಲ್ಯಾವಿ. ನಿಮ್ಮ ಯೋಧನೊಬ್ಬ ಹೀಗೆ ಧೀರೋದಾತ್ತ ರೀತಿಯಲ್ಲಿ ಬಡಿದಾಡಿ ಪ್ರಾಣ ತೆತ್ತಿದ್ದಾನೆ ಎಂದು ಸ್ವತಃ ಚೀನಿ ಅಧಿಕಾರಿಗಳು ಭಾರತ ಸರ್ಕಾರಕ್ಕೆ ಪತ್ರ ಬರೆದಿದ್ದರು. ಸೈನ್ಯ ಅಂದ್ರೆ ಆ ಮನಸ್ಥಿತಿಯೇ ಬೇರೆ. ಶತ್ರುವಿನ ಶವಕ್ಕೂ ಗೌರವ ಸಲ್ಲಿಸಬೇಕು. ದೇಶ ಯಾವುದಾದ್ರೇನು, ಶತ್ರುತ್ವ ರಾಜಕಾರಣದ ಕಾರಣಗಳಿಗಾಗಿ ಆರಂಭವಾಗುತ್ತದೆ. ನಮಗೆ ಬರೋದು ಒಂದೇ ಸಂದೇಶ, ಫೈರ್. ಸಾಯೋ ತನಕ ಅವನು ಶತ್ರುವೇ. ಆದರೆ ಸತ್ತ ಮರುಕ್ಷಣ ಅವನಿಗೊಂದು ಗೌರವ, ಒಂದು ಗೌರವಯುತ ಶವ ಸಂಸ್ಕಾರ. ಆದರೆ ಲ್ಯಾವಿ, ಸುಬೇದಾರ್ ಜಸ್ವಂತ್ ಸಿಂಗ್ನ ಬಗ್ಗೆ ದಂತಕಥೆಗಳೇ ಇವೆ ಸೇನೆಯಲ್ಲಿ. ಅವನಿನ್ನೂ ಬದುಕಿದ್ದಾನೆ ಎಂಬಂತಹ ನಂಬಿಕೆ. ಹದಿನಾಲ್ಕು ಸಾವಿರ ಅಡಿ ಎತ್ತರದಲ್ಲಿ ಅವನ ಹೆಸರಿನದ್ದೊಂದು ಸ್ಮಾರಕವಿದೆ, ಒಂದು ಮನೆ. ಪ್ರತಿನಿತ್ಯ ಒಬ್ಬ ಸೈನಿಕ ಆ ಮಂಚ ಸ್ವಚ್ಛಪಡಿಸುತ್ತಾನೆ, ಹಾಸಿಗೆಯ ಮೇಲಿನ ಹಾಸು, ಹೊದಿಕೆ, ದಿಂಬು ಬದಲಾಯಿಸ್ತಾನೆ. ಒಂದು ಹೊಸ ಯೂನಿಫಾರ್ಮ್ ತಂದು ಅಲ್ಲಿ ಇಡ್ತಾರೆ. ಜಸ್ವಂತ್ ಸಿಂಗ್ನ ಬೂಟ್ಗಳಿಗೆ ಮಿರಿಮಿರಿ ಪಾಲಿಶು. ಬ್ಯಾಡ್ಜ್ಗಳಿದೆಯಲ್ಲ ಲಾವಿ, ಅವುಗಳಿಗೆ ಬ್ರಾಸೋ ಹಾಕಿ ತಿಕ್ಕಿ ಫಳಫಳಗೊಳ್ಳುವಂತೆ ಮಾಡ್ತಾರೆ. ಬೆಳಗ್ಗೆ ಹೊತ್ತಿಗೆ ಬಂದು ನೋಡಿದ್ರೆ ಹಾಸಿಗೆಯ ಮೇಲಿನ ಹಾಸು ನಲುಗಿದಂತೆ, ಹೊದಿಕೆ ಹರವಿದಂತೆ, ಬೂಟಿಗೆ ಹಿಮ ಬಿದ್ದಂತೆ ಆಗಿರುತ್ತದೆ ಎಂಬ ನಂಬಿಕೆ. ಅಷ್ಟೇ ಅಲ್ಲ, ಬದುಕಿದ್ದಿದ್ರೆ ಸುಬೇದಾರ್ ಒಂದೊಂದಾಗಿ ಪ್ರಮೋಷನ್ ಪಡೀತಾ ಇದ್ದನಲ್ಲ, ಅವುಗಳನ್ನೆಲ್ಲ ಕೊಡುತ್ತದೆ ಮಿಲಿಟರಿ. ಆ ತುಕಡಿ ಇರುವ ಪ್ರದೇಶಕ್ಕೆ, ಇಡೀ ಊರಿಗೆ ಸುಬೇದಾರ್ನ ನೆನಪಿಗಾಗಿ ಜಸ್ವಂತ್ ಗಢ ಎಂದು ಹೆಸರಿಡಲಾಗಿದೆ. ಇಲ್ಲಿನ ಬೀದಿಗಳಲ್ಲಿ, ತಿರುವುಗಳಲ್ಲಿ, ಕಂದರಗಳಲ್ಲಿ ನಟ್ಟ ನಡುರಾತ್ರಿ ನಾನು ಓಡಾಡಿದ್ದೇನೆ ಲಾವಿ. ನಹಿ ಬೇಟಾ, ಈ ರಸ್ತೆ ಮುಚ್ಚೋಗಿದೆ, ಹಾಗಿಂದ ಹೋಗು, ಮೇಲಿನ ಕಡೆಗೆ ಹೋಗೋ ಸಾಹಸ ಬೇಡ, ಆಜ್ ಮೌಸಮ್ ಖರಾಬ್ ಹೇ ಎಂದು ಇದ್ದಕ್ಕಿದ್ದ ಹಾಗೆ ದಾರಿಯಲ್ಲಿ ಸಿಗುವ ವೃದ್ಧನೊಬ್ಬ ಹೇಳುತ್ತಾನಂತೆ. ದಾರಿಯಲ್ಲಿನ ಅಪಾಯಗಳ ಬಗ್ಗೆ ಎಚ್ಚರಿಸಿ ಎಷ್ಟೋ ಜನರ ಪ್ರಾಣ ಉಳಿಸಿದ್ದಾನಂತೆ. ಹಾಗೆ ರಾತ್ರಿಗಳಲ್ಲಿ ಅನಿರೀಕ್ಷಿತವಾಗಿ ಸಿಗುವ ಆ ಹಿರಿಯ ಯಾರು? ಮಿಲಿಟರಿ ಯೂನಿಫಾರ್ಮ್ನಲ್ಲಿರ್ತಾನೆ, ಜೊತೆಯಲ್ಲೊಂದು ಅಪ್ಸು ಜಾತಿಯ ನಾಯಿ ಇರ್ತವೆ. ಆ ತರಹದ ಹಿರಿಯ ಅಧಿಕಾರಿಯನ್ನ ನಾವ್ಯಾರೂ ನೋಡಿಲ್ಲ. ಆದರೆ ಹಾಗೆ ನಟ್ಟ ನಡುರಾತ್ರಿ ಬಂದು ಹಿಮದ ಕಾಡಿನಲ್ಲಿ ಸರಿಯಾದ ದಾರಿ ತೋರಿಸಿ ಪ್ರಾಣ ಉಳಿಸುವ ಆತ ಬೇರೆ ಯಾರೂ ಅಲ್ಲ, ಜಸ್ವಂತ್ ಸಿಂಗ್. ಹಾಗಂತ ಒಂದು ನಂಬಿಕೆ ಇದೆ. ಇದು ನಿಜವಾ? ಸೈನಿಕರನ್ನ ಹುರಿದುಂಬಿಸುವ ರೀತಿಯ? ಗೊತ್ತಿಲ್ಲ ಲಾವಿ. ಆ ಹಿರಿಯ ನನಗೆ ಯಾವತ್ತೂ ಭೇಟಿಯಾಗಿಲ್ಲ. ಭೇಟಿಯಾದ್ರೆ ಸುಬೇದಾರ್ ಸರ್ದಾರ್ ಜಸ್ವಂತ್ ಸಿಂಗ್ನ ಕಣ್ಣುಗಳಲ್ಲಿ ನಾನು ಅಪ್ಪನನ್ನ ಹುಡುಕುತ್ತೇನೇನೋ.
ಅಪ್ಪನೂ ಯೋಧನೇ ಆಗಿದ್ದ. ಯಾವ ಯುದ್ಧದಲ್ಲಿ ಪಾಲ್ಗೊಂಡಿದ್ದನೋ? ಅಪ್ಪ ಇಂಟರ್ಕೋರ್ನಲ್ಲಿ ಇದ್ದನಾ? ಗೊತ್ತಿಲ್ಲ. ಪಾಕಿಸ್ತಾನದ ಜೈಲಿನಲ್ಲಿದ್ದನಾ? ಗೊತ್ತಿಲ್ಲ. ಅಪ್ಪ ಯಾಕೆ ಸೂಸನ್ ರಾಡ್ರಿಕ್ಸ್ಗಳನ್ನ ಮದುವೆಯಾದ? ಗೊತ್ತಿಲ್ಲ. ಆಕೆಯ ಕಡೆಗೆ ಅಮ್ಮ ಯಾವತ್ತೂ ದ್ವೇಷ, ಅಸಹನೆ ತೋರಿಸಿಲ್ಲ. ಯೋಧನೊಬ್ಬನ ಹೆಂಡತಿ ಕುಂಕುಮ ಕಳೆದುಕೊಂಡರಷ್ಟೇ ದೇಶಭಕ್ತಿಯಲ್ಲ. ಅಮ್ಮ ಅಪ್ಪನನ್ನ ಕಳೆದುಕೊಂಡಳ? ತಿಳಿದಿಲ್ಲ. ಅಮ್ಮ ಯಾವುದನ್ನೂ ಹೇಳೋದಿಲ್ಲ. ಇದನ್ನೆಲ್ಲ ನಾನು ಯಾಕೆ ನಿನಗೆ ಹೇಳ್ತಾ ಇದ್ದೀನಿ? ಗೊತ್ತಿಲ್ಲ ಲಾವಿ. ಜಸ್ವಂತ್ ಸಿಂಗ್ ನಿಜಕ್ಕೂ ಯಾವುದಾದರೂ ರಾತ್ರಿ ಸಿಕ್ಕರೆ ಆ ಹಿರಿಯನಿಗೆ ನಿನ್ನ ನಮಸ್ಕಾರ ತಿಳಿಸ್ತೀನಿ. ನಿನಗೆ ಬಿಡುವು ಸಿಕ್ಕಾಗ ಒಂದ್ಸಲ ಪಾಲಿ ಬೆಟ್ಟಕ್ಕೆ ಹೋಗು, ಅಮ್ಮ ಸಿಗ್ತಾಳೆ. ಸಿದ್ದಾಪುರದ ಬಳಿಯ ತೋಟದ ಮನೆಗೆ ಹೋಗು, ಅಪ್ಪ ಸಿಗ್ತಾನೆ. ಒಂದು ನಮಸ್ಕಾರ ಅವನಿಗೂ ಹೇಳು. ಅವನು ಹರಸೋದಿಲ್ಲ, ಆದರೆ ಮನಸ್ಸಿನಲ್ಲಿ ಕಹಿ ಇಟ್ಟುಕೊಳ್ಳದ ಮನುಷ್ಯ. ರಾಡ್ರಿಕ್ಸ್ ತಬ್ಬಿಕೊಳ್ಳುತ್ತಾಳೆ. ನೀನು ಅವಳಿಗೆ ಮಗಳಾಗು. ನಿನಗೆ ಇದೆಲ್ಲ ಇಷ್ಟವಾಗುತ್ತಾ ಬಾ? ನನಗೆ ಗೊತ್ತಿಲ್ಲ ಲಾವಿ. ಹಾಗಂತ ಬರೆದು ಮನಸ್ಸಿನ ಭಾರ ಕಳೆದುಕೊಂಡಿದ್ದೆ. ಸನ್ನಿವೇಶ ಬದಲಾಗ್ತಾ ಇದೆ. ಮುಂದೇನಾಯ್ತು ಕೇಳೋಣ.